ವಿಧಾನಸಭಾ ಚುನಾವಣೆ ಫೋನ್ ಮಾಡಿ ಮನುಷ್ಯ ಇವತ್ತು ಲೋಕಸಭಾ ಚುನಾವಣೆ ಫೋನ್ ಮಾಡಕತ್ತಾನೆ. ನಾವೇ ಕಸಬ ಮಕ್ಕಳ ಒಂದು ವರ್ಷ ಆಯ್ತು ಯಪ್ಪ ನನಗೆ ಫೋನ್ ಮಾಡಿ. ಇದು ಕಾಂಗ್ರೆಸ್, ನಮ್ಮನ್ನೇ ಕರಿತೀರಿ ನೀವು. ಅವ್ರ ಚೀಟಿ ಐತೆ, ಅವ್ರು ತೀರ್ಸ್ಕೊಳಕ್ ಫೋನ್ ಮಾಡ್ಯಾರೆ. ಕಾರ್ಯಕರ್ತರು ಆ ಬೆಲೆ ಗೌರವ ಸಿಗ್ಬೇಕು. ನಾವೇ ಕಸಬ ಮಕ್ಕಳ, ಯಾರಪ್ಪ ಮನೆ ಸೊತ್ತಲ್ಲ.
ಲೋಕಸಭಾ ಚುನಾವಣೆ ಹಿನ್ನೆಲೆ ದಾವಣಗೆರೆ ಜಿಲ್ಲೆ ಚನ್ನಗಿರಿ ಕಾಂಗ್ರೆಸ್ ಕಚೇರಿಯಲ್ಲಿ ಕಾಂಗ್ರೆಸ್ ಪೂರ್ವಭಾವಿ ಸಭೆಯನ್ನ ಆಯೋಜನೆ ಮಾಡಲಾಗಿತ್ತು. ಸಭೆಯಲ್ಲಿ ಕಾಂಗ್ರೆಸ್ ಟೌನ್ ಅಧ್ಯಕ್ಷ ಮಂಜುನಾಥ್ರಿಗೆ ಕಾಂಗ್ರೆಸ್ ಕಾರ್ಮಿಕ ವಿಭಾಗದ ಅಧ್ಯಕ್ಷ ಹರೀಶ್ ವಿರಾಟ್ ಭಾರೀ ಮುಖಭಂಗ ಉಂಟು ಮಾಡಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಕಾರ್ಮಿಕ ವಿಭಾಗ ಅಧ್ಯಕ್ಷ ಹರೀಶ್, ಕಾಂಗ್ರೆಸ್ ಪಕ್ಷದಲ್ಲಿ ಕಸ ಒಡ್ಡಿರುವಂತಹ ತಳಮಟ್ಟದ ಕಾರ್ಯಕರ್ತರಿಗೆ ಬೆಲೆ ಸಿಗಬೇಕು, ಆದರೆ ಪಕ್ಷದಲ್ಲಿ ನಮ್ಮನ್ನ ಕಡೆಗಣಿಸಲಾಗ್ತಾ ಇದೆ ಅಂತ ಆಕ್ರೋಶ ಹೊರಹಾಕಿದ್ರು. ಈ ಬಗ್ಗೆ ಎಬಿ ವಾಹಿನಿಗೆ ಸಂಪೂರ್ಣ ಮಾಹಿತಿಯನ್ನ ಕೂಡ ನೀಡಿದ್ದಾರೆ. ವರದಿ Nallur Mohammed Asif, A B News, Channagiri.
ಕಾರ್ಯಕರ್ತರು ಆ ಬೆಲೆ ಗೌರವ ಸಿಗ್ಬೇಕು. ಇದು ಕಾಂಗ್ರೆಸ್, ಯಾರಪ್ಪ ಮನೆ ಸೊತ್ತಲ್ಲ. ನಿಮ್ಮಿಷ್ಟ ಬಂದಾಗ ನಿಮ್ಮಿಷ್ಟ ನೀವು ಮಾಡೋದಾದ್ರೆ ನಮ್ಮನ್ನೇ ಕರಿತೀರಿ ನೀವು. ಇಲ್ಲಿಗೆ ನಾನು ಈ ಮಾನ್ಯ ಟೌನ್ ಅಧ್ಯಕ್ಷ ನಾನು ಹೇಳಕ್ ಇಷ್ಟಪಡ್ತೀನಿ. ಒಂದು ವರ್ಷ ಆಯ್ತು ಯಪ್ಪ ನನಗೆ ಫೋನ್ ಮಾಡಿ. ಅವ್ರ ಚೀಟಿ ಐತೆ, ಅವ್ರು ತೀರ್ಸ್ಕೊಳಕ್ ಫೋನ್ ಮಾಡ್ಯಾರೆ. ವಿಧಾನಸಭಾ ಚುನಾವಣೆ ಫೋನ್ ಮಾಡಿದ ಮನುಷ್ಯ ಇವತ್ತು ಲೋಕಸಭಾ ಚುನಾವಣೆ ಫೋನ್ ಮಾಡಕತ್ತಾನೆ. ಯಾರು ಪ್ರಶ್ನೆ ಮಾಡೋರು? ನಾವೇ ಕಸಬ ಮಕ್ಕಳ, ಯಾಕೆ ನಮಗೇನು ಫ್ಯಾಮಿಲಿ ಇಲ್ವಾ? ನಮಗೆ ಜೀವನ ಇಲ್ವಾ? ನಾವು ರೂಪಿಸ್ಕೊಳ್ಳೋದು ಬೇಡವಾ ಜೀವನ? ನೋಡ್ರಿ ಅಧ್ಯಕ್ಷ, ನಾನ್ ನಿಮ್ಗೆ ಹೇಳೋದಿಷ್ಟೇ, ನಮಗೆ ಟೌನ್ ಅಧ್ಯಕ್ಷ ಇಷ್ಟ ಇಲ್ಲ, ಅವರ ಆಕ್ಟಿವಿಟೀಸ್ ನಮಗೆ ಸರಿ ಇಲ್ಲ. ಟೌನ್ ನಾವು ಕೆಲಸ ಮಾಡ್ಬೇಕಂದ್ರೆ ಬದಲಾವಣೆ ಆಗ್ಬೇಕು. ಕಾಂಗ್ರೆಸ್ ಪಕ್ಷ ಹೆಂಗಿದ್ರು ಮಾಡ್ತಾರೆ, ದುಡಿತಾರೆ ಅನ್ಕಂಡ್ರೆ ನಿಮ್ಮ ಹುಟ್ಟಾಡ್ತಾನ ಅದು. ಚೇಂಜ್ ಮಾಡ್ರಿ, ಬದಲಾವಣೆ ಮಾಡ್ರಿ, ನಾವು ಮಾಡ್ತೀವಿ, ದುಡಿತೀವಿ. ನೀವು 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 ಕಾಲಕ್ಕೆ ತೋರ್ಸ ನಾವು ತಲೆ.
ಹಿತದೃಷ್ಟಿಯಿಂದ ಯಾವ ಪಕ್ಷ ಈ ದೇಶಕ್ಕೆ ಅದರ ಸಮಗ್ರತೆ ಅಭಿವೃದ್ಧಿಯನ್ನು ಕಾಪಾಡುತ್ತೆ ಅಂತ ಹೇಳಿ ಮೊದಲು ನಾವು ಅರ್ಥ ಮಾಡ್ಕೋಬೇಕು. ಈ ದೇಶದಲ್ಲಿರ್ತಕ್ಕಂಥ ನೂರಾರು ಜಾತಿ ಹೊಂದಿರತಕ್ಕಂಥ ಜನರನ್ನ ಸರಿ ಸಮಾನವಾದ ಹಕ್ಕನ್ನು ನೀಡುವಂತ ಯಾವ್ದಾದ್ರು ಪಕ್ಷ ಇತ್ತು ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಮೀಸಲಾತಿಯನ್ನು ಜಾರಿಗೆ ತಗೊಂಬಂದ್ರು, ಮಂಡಲ ವರದಿಯನ್ನು ಜಾರಿಗೆ ತಗೊಂಬಂದ್ರು, ಎಲ್ಲ ಜನಾಂಗಕ್ಕೂ ಒಂದು ಅಧಿಕಾರ ಸಿಗ್ಬೇಕಂತ ಹೇಳಿ ಅಧಿಕಾರ ವಿಕೇಂದ್ರೀಕರಣ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ. ಇವತ್ತಿನ ದಿವಸ ಸರ್ಕಾರ ಇದೆಲ್ಲ ರಚನೆ ಮಾಡಿರ್ತಕ್ಕಂಥ ಐದು ಗ್ಯಾರಂಟಿ ಏನಿದೆ ಅಂತ ಹೇಳಿದ್ರೆ ಇವತ್ತಿನ ದಿವಸ ಏಳಿಸಿದೆ. ಮಹಿಳೆಯರಿಗೆ ಉಚಿತ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಇನ್ನೊಂದು ಇತ್ಯಾದಿ ಇತ್ಯಾದಿ. ಈ ಈಗ ಗ್ರಾಜುಯೇಟ್ ಇರ್ತಕ್ಕಂಥ ಅವರು ವಿದ್ಯಾರ್ಥಿಗಳು ಎಲ್ಲ ಐತಲ್ಲ ಉಚಿತವಾಗಿ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ ಏನ್ ಹಿಂದೆ ಚುನಾವಣೆಗಿಂತ ಮುಂಚೆ ಭರವಸೆಯನ್ನು ಕೊಟ್ಟಿದ್ದ ಈಡೇರಿಸ್ತಾ ಇದೆ ಇವತ್ತು. ಇವತ್ತಿನ ದಿವಸ ಈ ದೇಶದಲ್ಲಿ.